ಅದನ್ನ ಮುಂದಿನ ದಿನಗಳಲ್ಲಿ ಖಂಡಿಸಲಿಲ್ಲ ಅಂತ ಹೇಳಿದ್ರೆ ಪ್ರತ್ಯೇಕ ರಾಷ್ಟ್ರಕ್ಕೂ ಕೂಡ ನಾವು ಬೇಡಿಕೆಯನ್ನ ಇಡಬೇಕಾದಂತ ಅನಿವಾರ್ಯ ಪರಿಸ್ಥಿತಿಯನ್ನ ಹಿಂದಿ ಪ್ರದೇಶದವರು ನಮ್ಮ ಮೇಲೆ ಹೇರ್ತಾ ಇದ್ದಾರೆ ಅಂತ ಹೇಳಿ ನಾನು.
ಜಿಂದಾಬಾದ್. ಅಲ್ಲಿ ರಾಹುಲ್ ಗಾಂಧಿ ಭಾರತ ಜೋಡೋ ಅಂತ ಈ ಕಡೆಯಿಂದ ಆ ಕಡೆ ಒಮ್ಮೆ ಹೋದ್ರು, ಆ ಕಡೆಯಿಂದ ಈ ಕಡೆ ಒಂದು ಸಲ ಬರ್ತಾ ಇದ್ದಾರೆ. ಭಾರತ್ ಜೋಡೋ, ಭಾರತ್ ಜೋಡೋ. ಇವರು ದಕ್ಷಿಣ ಭಾರತದ ಪ್ರತ್ಯೇಕ ರಾಜ್ಯಕ್ಕಾಗಿ ಹೋರಾಡಬೇಕಾಗುತ್ತೆ, ದಕ್ಷಿಣ ಭಾರತ ಪ್ರತ್ಯೇಕ ರಾಜ್ಯ ಪ್ರತ್ಯೇಕ ರಾಷ್ಟ್ರಕ್ಕಾಗಿ ಹೋರಾಡಬೇಕಾಗತ್ತೆ ಅಂತ ಹೇಳ್ತಾರೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಟ್ಯಾಕ್ಸ್ ಎಲ್ಲಿ ಕಲೆಕ್ಷನ್ ಆಗುತ್ತೆ? ಬೆಂಗಳೂರು ನಗರದಲ್ಲಾಗತ್ತೆ. ರಾಜಧಾನಿ ಇದ್ದ ಬದ್ದ ಇಂಡಸ್ಟ್ರಿನೆಲ್ಲ ಇಲ್ಲಿ ತಂದು ಹಾಕ್ಕೊಂಡ್ವಿ ನಾವು. ಅತಿ ಕಡಿಮೆ ಟ್ಯಾಕ್ಸ್ ಎಲ್ಲಿ ಕಲೆಕ್ಟ್ ಆಗಬಹುದು? ನನಗೆ ಅಂದರೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಈಗ ಯಾದಗಿರಿ ಅಂತ ಜಿಲ್ಲೆ, ರಾಯಚೂರು, ಗುಲ್ಬರ್ಗ, ಬೀದರ್ ಇಂಡಸ್ಟ್ರಿಗಳ ಕಡಿಮೆ ಇದ್ದಾವೆ, ವ್ಯಾಪಾರ ವಹಿವಾಟುಗಳ ಕಡಿಮೆ ಬೆಂಗಳೂರಿಗೆ ಹೋಲಿಸಿದ್ರೆ ಕಡಿಮೆ ಟ್ಯಾಕ್ಸ್ ಕಲೆಕ್ಷನ್ ಆಗು ಇಲ್ಲಿ ಚಾಮರಾಜನಗರ. ಹಾಗಿದ್ದಾಗ ಬೆಂಗಳೂರಿನವರು ನಾವು ಕೊಟ್ಟಿರುವ ಟ್ಯಾಕ್ಸ್ನಲ್ಲಿ ನೀವು ಯಾಕೆ ಯಾದಗಿರಿ ಡೆವಲಪ್ ಮಾಡ್ತಿದ್ದೀರಿ, ಯಾಕೆ ಬೀದರಿಗೆ ಕೊಡ್ತಾ ಇದ್ದೀರಿ, ಯಾಕೆ ರಾಯಚೂರಿಗೆ ಕಲಬುರಗಿಗೆ ಕೊಡ್ತಾ ಇದ್ದೀರಿ? ಪ್ರತ್ಯೇಕತೆಯ ಕೂಗುಗಳು ಈ ದೇಶದಲ್ಲಿ ಸುಮಾರಿದ್ದಾವೆ. ಅವರನ್ನು ನಾವು ರಾಷ್ಟ್ರದ್ರೋಹಿಗಳು ಅಂತೀವಿ. ಭಾ ಕಾಶ್ಮೀರವನ್ನು ಭಾರತದಿಂದ ಪ್ರತ್ಯೇಕ ಮಾಡಬೇಕು ಅಂತ ಅವ್ರನ್ನ ಬಗ್ಗಬಡಿಯಲಾಗಿದೆ ಈಗ ಎಲ್ಲ ರೀತಿಯಿಂದಲೂ. ಅವ್ರನ್ನೇನಂತಿದ್ವಿ? ರಾಷ್ಟ್ರದ್ರೋಹಿಗಳವರು ಅಂತ. ಇನ್ನೊಬ್ಬರು ಬಾಲ ಬಿಚ್ಕೊಂಡಿದ್ದಾರೆ, ಪಂಜಾಬನ್ನು ಪ್ರತ್ಯೇಕ ರಾಷ್ಟ್ರ ಮಾಡ್ತೀವಿ, ಖಲಿಸ್ತಾನ ಅಂತ. ಅವ್ರನ್ನ ನೋಡ್ಕೋಬೇಕಾಗಿದೆ, ಅವರು ರಾಷ್ಟ್ರದ್ರೋಹಿಗಳೇ. ಆಡು ಭಾಷೆಯಲ್ಲಿ ಮಾತ್ರ ಅಲ್ಲ, ಕಾನೂನಿನ ಪ್ರಕಾರವೂ ದೇರ್ ಅವರ ಆರ್ಗನೈಸೇಷನ್ ನಿಷೇಧಿಸಲ್ಪಟ್ಟ ಸಂಘಟನೆಗಳವೆಲ್ಲ. ನಾರ್ತ್ ಈಸ್ಟ್ನಲ್ಲೂ ಈ ರೀತಿಯ ಬೇಡಿಕೆಗಳಿದ್ವು ಒಂದಷ್ಟು. ಟೆರರಿಸ್ಟ್ಗಳ ವೆಪನ್ ಎತ್ಕೊಂಡು ನಾವು ಪ್ರತ್ಯೇಕ ರಾಷ್ಟ್ರ ಮಾಡ್ಕೋತೀವಿ ಅಂತ ಓಡಾಡ್ತಿದ್ರು. ಅವ್ರನ್ನ ಭಯೋತ್ಪಾದಕರು ಅಂತ ಗುರುತಿಸಿ ನಿಷೇಧಿತ ಭಯೋತ್ಪಾದಕ ಸಂಘಟನೆಗಳು ಅಂತ ಹೇಳ್ತಿದ್ವಿ. ಸಂಘಟನೆ ಮಾಡಿಕೊಂಡು ಸಂಘಟನಾತ್ಮಕ ಹೋರಾಟ ಅಲ್ಲದೆ ಹೋದರೂ ಆ ರೀತಿ ಯೋಚನೆ ಇಟ್ಕೊಂಡಂಥವ್ರು ಇದ್ದರು. ಜೆ ಎನ್ ಯುನಲ್ಲಿ ಅಫ್ಜಲ್ ಗುರುಗೆ ಶ್ರದ್ಧಾಂಜಲಿ ಕಾರ್ಯಕ್ರಮ ಮಾಡಿದಾಗ ಏನು ಘೋಷಣೆ? ಭಾರತ ತೇರೆ ಟುಕುಡೆ ಹೋಂಗೆ ಇನ್ಶಾ ಅಲ್ಲಾ ಇನ್ಶಾ ಅಲ್ಲಾ ಅಂದರು. ಭಾರತ ತೇರೆ ಟುಕುಡೆ ಹೋಂಗೆ ಇನ್ಶಾ ಅಲ್ಲಾ ಇನ್ಶಾ ಅಲ್ಲಾ. ದೇವರ ಇಚ್ಛೆಯಂತೆ ಅಥವಾ ದೇವರ ಇಚ್ಛೆ ಇದ್ದರೆ ಭಾರತ ತುಂಡು ತುಂಡಾಗತ್ತೆ. ಏನು ಮಾಡಲಾಯಿತು ಅವರನ್ನು? ಒದ್ದೊಳಗಾಕಲಾಯಿತು. ಅವ್ರ ಪೈಕಿ ಒಬ್ಬರು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ಕೊಂಡು ಈಗ ಮತ್ತೆ ಭಾರತ್ ಜೋಡೋ ಅಂತ ಓಡಾಡ್ತಿದ್ದಾರೆ. ಕನ್ಹಯ್ಯ ಕುಮಾರ್, ಕಾಂಗ್ರೆಸ್ ಪಕ್ಷದ ಲೀಡರ್ ಇವರು, ಬಿಹಾರದವರು ಕನ್ಹಯ್ಯ ಕುಮಾರ್.
C A N R C ವಿರುದ್ಧ ಪ್ರತಿಭಟನೆ ನಡೆದಾಗ ಒಬ್ಬ ಹಿಂಗೆ ಮಾತಾಡ್ದ. ಚಿಕನ್ ನೆಕ್ ಅಂತ ಕರಿತೀವಿ ಭಾರತವನ್ನು ಈಶಾನ್ಯ ಭಾರತದ ಜೊತೆಗೆ ಸೇರಿಸುವಂಥ ಒಂದು ಸಣ್ಣ ಸ್ಟ್ರಿಪ್ ಬರುತ್ತಲ್ಲ ಚಿಕನ್ ನೆಕ್ ಅಂತ, ಅದನ್ನು ಕಟ್ ಮಾಡಿಬಿಟ್ರೆ ಈಶಾನ್ಯ ಭಾರತವನ್ನು ಪ್ರತ್ಯೇಕ ಮಾಡಬಹುದು ಅಂತ ಮಾತಾಡ್ದ ಆತ. ಅವನು I think ಇನ್ನೂ ತನಕ ಜೈಲಲ್ಲಿದ್ದಾನೆ, ಇನ್ನೂ ತನಕವೂ ಜೈಲಿನಲ್ಲಿದ್ದಾನೆ. ಸಂಸದರು ಪ್ರತ್ಯೇಕ ದಕ್ಷಿಣ ಭಾರತವನ್ನು ಪ್ರತ್ಯೇಕ ರಾಷ್ಟ್ರ ಮಾಡುವ ಮಾತಾಡ್ತಾ ಇದ್ದಾರೆ. ನನ್ನೊಂದು ಸಲಹೆ ಏನಂದರೆ, DK Suresh ಅವರೇ, ತಮ್ಮ ಒಡ ಹುಟ್ಟಿದ ಅಣ್ಣ ಕೆ ಪಿ ಸಿ ಸಿ ಅಧ್ಯಕ್ಷರು, ಅವ್ರಿಗೆ ಹೇಳಿ ಪ್ರಣಾಳಿಕೆಯಲ್ಲಿ ಹಾಕಿಸ್ಬಿಡಿ ಒಂದ್ಸಲ. ಮುಂದಿನ ವಿಧಾನಸಭಾ ಚುನಾವಣೆಯ ಪ್ರಣಾಳಿಕೆಯಲ್ಲಿ ಅಥವಾ ಈ ಸಲ ಲೋಕಸಭಾ ಚುನಾವಣೆ ಕರ್ನಾಟಕದೊಂದು ಪ್ರಣಾಳಿಕೆ ಮಾಡಿ ಹಾಕದಪ್ಪ, ಕರ್ನಾಟಕಕ್ಕೆ ನ್ಯಾಯ ಕೊಡಿಸುತ್ತೇವೆ, ಕೊಡದೆ ಹೋದರೆ ಪ್ರತ್ಯೇಕ ರಾಷ್ಟ್ರಕ್ಕಾಗಿ ಬೇಡಿಕೆ ಇಡುತ್ತೇವೆ, ಹಾಕಿಸ್ತೀರಾ ನೋಡೋಣ? ಹಾಕಿಸ್ತೀರಾ? ಅಥವಾ ಮುಂದಿನ ವಿಧಾನಸಭಾ ಚುನಾವಣೆಗೆ ಹಾಕಿ, ತೆರಿಗೆ ಪಾಲಿನಲ್ಲಿ ಇಂತಿಷ್ಟಿಷ್ಟು ಇಂತಿಂಥ ಅನ್ಯಾಯ ಆಗ್ತಾ ಇದೆ, ಆದ್ದರಿಂದ ನಾವು ಪ್ರತ್ಯೇಕ ರಾಷ್ಟ್ರಕ್ಕಾಗಿ ಬೇಡಿಕೆ ಇಡ್ತೀವಿ ಅಂತ ಏನು ಮಾತಾಡ್ತೀರಿ ನೀವು?